ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋದಲ್ಲಿ ಮನೆ ದೇವರು ಕುಲದೇವರು ಇದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಅಂದರೆ ಈಗಾಗಲೇ ಒಂದು ಸಲ ನಾನು ಮನೆ ದೇವರು ಕುಲದೇವರು ಹೇಗೆ ಅಂತ ತಿಳಿಸ್ಕೊಟ್ಟಿದ್ದೆ. ಮತ್ತು ಇವತ್ತು ಒಂದು ಪ್ರಶ್ನೆ ಬಂದಿದೆ, ಅದಕ್ಕೋಸ್ಕರ ಉತ್ತರವನ್ನು ಕೊಡ್ತಾ ಇದ್ದೀನಿ. ಹಾಗೆಯೇ ಪೂಜೆ ಪುನಸ್ಕಾರ ಇದ್ರ ಬಗ್ಗೆನೂ ಹೇಳ್ತೀನಿ, ದೇವರ ಮನೆ ವಿಷಯವನ್ನು ತಿಳಿಸ್ಕೊಡ್ತೀನಿ. ಒಟ್ಟಿನಲ್ಲಿ ಈ ವಿಡಿಯೋದಲ್ಲಿ ನೀವು ಎಲ್ಲ ಒಂದು ಪ್ರಶ್ನೆಗಳಿಗೂ ಉತ್ತರ ಸಿಕ್ಬಿಡುತ್ತೆ. ಯಾವುದೇ ಒಂದು ಪೂಜೆ ಪುನಸ್ಕಾರ ಬಿಟ್ಟರೂ ಸಹ ನಾವು ಮನೆ ದೇವರು ಕುಲದೇವರನ್ನು ಯಾವತ್ತೂ ಮರಿಬಾರ್ದು, ಅವರ ಆರಾಧನೆಯನ್ನು ನಾವು ಬಿಡಬಾರ್ದು. ಮನೆ, ಮದುವೆ, ಮಕ್ಕಳು, ಉದ್ಯೋಗ, ವ್ಯಾಪಾರ ಮತ್ತು ಮನೆಯಲ್ಲಿ ಯಾವುದೇ ಒಂದು ರೀತಿ ಜಗಳ, ನೆಮ್ಮದಿ ಇರೋದಿಲ್ಲ, ಶಾಂತಿ ಇರೋದಿಲ್ಲ, ಮನೆ ಏಳಿಗೆ ಆಗ್ತಾ ಇರೋದಿಲ್ಲ, ಸಂತಾನ ಇರೋದಿಲ್ಲ. ಇದೆಲ್ಲ ಯಾಕೆ ಆಗುತ್ತೆ ಅಂತಂದರೆ ನಾವೇನಾದರೂ ಮನೆ ದೇವರು ಅಥವಾ ಕುಲದೇವರ ಆರಾಧನೆಯನ್ನು ಮರ್ತಿದ್ರೆ ಖಂಡಿತವಾಗಿ ಎಲ್ಲ ಸಮಸ್ಯೆಗಳು ಮನೆಗೆ ಬರುತ್ತೆ ಸ್ನೇಹಿತರೆ. ಈಗ ಒಬ್ಬೊಬ್ಬರು ಒಂದೊಂದು ಪ್ರಶ್ನೆಗಳನ್ನು ಕೇಳ್ತಾ ಇರ್ತೀರಾ, ನಮಗೆ ಹೀಗಾಗ್ತಾ ಇದೆ, ಏಳಿಗೆ ಇಲ್ಲ, ಮನೆಯಲ್ಲಿ ಕಿರಿಕಿರಿ, ಇನ್ನೊಬ್ರು ಯಾರೋ ತೊಂದರೆ ಕೊಡ್ತಾ ಇರೋದು, ಈ ಥರನೂ ಪ್ರಶ್ನೆಗಳು ಬರ್ತಾ ಇದೆ ನನಗೆ. ಯಾರೋ ಪಕ್ಕದ ಮನೆಯವರು ನಮಗೆ ತೊಂದರೆ ಕೊಡೋದು, ನೆಮ್ಮದಿ ಇರೋದಿಲ್ಲ, ಎಷ್ಟೇ ಪೂಜೆ ಪುನಸ್ಕಾರ ಮಾಡಿದ್ರೂ ಮನೆಯಲ್ಲಿ ಶಾಂತಿ ಅನ್ನೋದೇ ಇರೋದಿಲ್ಲ, ಮನಸ್ಸಿಗೆ ಶಾಂತಿ ಇರೋದಿಲ್ಲ. ಯಾಕೆ ಹೀಗಾಗುತ್ತೆ ಅಂತಂದರೆ ನಾವು ಮಾಡ್ತಕ್ಕಂಥ ತಪ್ಪು ಮೊದಲನೇದು ನಮ್ಮ ಮನೆ ದೇವರನ್ನು ಮರ್ತಿರೋದು ಅಥವಾ ಕುಲದೇವರನ್ನು ಮರ್ತಿರೋದು. ಆದರೆ ಮನೆ ದೇವರು ಕುಲದೇವರು ಇದ್ದೇ ಇರ್ತಾರೆ ಸ್ನೇಹಿತರೆ. ನೀವು ನಿಮ್ಮ ಮನೆಗಳಲ್ಲಿ ಹಿರಿಯರನ್ನು ಕೇಳಿ ತಿಳ್ಕೋಬೇಕು. ಈಗಾಗಲೇ ನಾನು ಒಂದು ವಿಡಿಯೋ ಹಾಕಿದ್ದೀನಿ ಮನೆ ದೇವರು ಕುಲದೇವರ ಬಗ್ಗೆ, ಅದರ ಲಿಂಕನ್ನು ಬೇಕಾದರೆ ಶೇರ್ ಮಾಡ್ತೀನಂತೆ, ನಿಮಗೆ ಅದರಲ್ಲಿ ಇನ್ನಷ್ಟು ವಿಷಯಗಳು ಸಿಗುತ್ತೆ. ಮನೆ ದೇವರು ಅಂತಂದರೆ ನಿಮ್ಮ ಹಿರಿಯರಿಂದ ನಡೆಸ್ಕೊಂಡು ಬರ್ತಾ ಇರ್ತಾರೆ. ಈಗ ವರ್ಷಕ್ಕೆ ಒಂದು ಸಲ ಹೋಗಿ ಪೂಜೆ ಸಲ್ಲಿಸೋದು, ಆವಾಗವಾಗ ಮನೆ ದೇವರಿಗೆ ಹೋಗಿ ಬರ್ತಾ ಇರೋದು ಮನೆಗಳಲ್ಲಿ ಶುಭ ಕಾರ್ಯಗಳಾದಾಗ. ಕುಲದೇವರು ಇಲ್ಲ ಅಂತಂದ್ರೂ ಸಹ ಕೆಲವೊಬ್ಬರಿಗೆ ಕುಲದೇವಿ ಇರ್ತಾಳೆ, ಹೆಣ್ಣು ದೇವತೆ ಇರ್ತಾಳೆ. ಯಾರೂ ಇಲ್ಲ ನಮಗೆ ಕುಲದೇವರು ಗೊತ್ತೇ ಇಲ್ಲ ಅಂತ ಅನ್ನೋರು ನಿಮ್ಮ ಗ್ರಾಮ ದೇವತೆ, ನಿಮ್ಮ ಗ್ರಾಮ ಅಂದರೆ ನಿಮ್ಮ ಊರಲ್ಲಿ ಯಾವ ದೇವತೆಯನ್ನು ಮುಖ್ಯವಾಗಿ ಆರಾಧಿಸ್ತಾ ಇರ್ತಾರೋ ಅಂತಹ ದೇವತೆ, ಊರಿನ ದೇವತೆ, ಆಕೆಯನ್ನು ನೀವು ಕುಲದೇವಿ ಅಂತ ಆರಾಧನೆಯನ್ನು ಮಾಡ್ಬೋದು. ಆಕೆಗೆ ನೀವು ವರ್ಷ ವರ್ಷ ಉಡಿ ತುಂಬೋದು ಅಥವಾ ನೈವೇದ್ಯ ಮಾಡಿಸೋದು, ಅರ್ಚನೆ ಮಾಡಿಸೋದು, ಅಭಿಷೇಕ ಮಾಡಿಸೋದು, ಈ ಥರ ನೀವು ಆ ಕುಲದೇವಿಗೆ, ನಿಮ್ಮ ಗ್ರಾಮ ದೇವಿಗೇನೆ ಆರಾಧನೆಯನ್ನು ಮಾಡ್ತಾ ನೀನೇ ತಾಯಿ ನನ್ನ ಕುಲದೇವಿ ಅಂತ ಆರಾಧನೆಯನ್ನು ಮಾಡ್ಕೊಂಡು ಬರ್ಬೋದು. ಕೆಲವರಿಗೆ ಮನೆಯ ದೇವರು ಎಲ್ಲಮ್ಮ ಇರ್ತಾಳೆ ಅಥವಾ ತಿರುಪತಿ ತಿಮ್ಮಪ್ಪ ಇರ್ತಾನೆ, ಹೀಗೆ ನರಸಿಂಹಸ್ವಾಮಿ ಇರ್ತಾರೆ, ಅವರು ಒಕ್ಕಲು ಇರ್ತಾರೆ.
ಕೆಲವೊಬ್ಬರಿಗೆ ಒಬ್ ಒಂದೊಂದು ಕುಲದೇವರು ಮನೆ ದೇವರು ಅಂತ ಇದ್ದೇ ಇರ್ತಾರೆ ಸ್ನೇಹಿತರೆ. ಗೊತ್ತಿಲ್ಲದಿದ್ರೂ ನಿಮ್ಮ ಮನೆಯಲ್ಲಿ ಹಿರಿಯರಿದ್ದರೆ ಅಥವಾ ನಿಮ್ಮ ಊರು ಸ್ವಂತ ಊರು ಯಾವುದೋ ಆ ಊರಲ್ಲಿ ಹೋಗಿ ನೀವು ಕೇಳಿದ್ರೆ ಗೊತ್ತಾಗುತ್ತೆ ನಮ್ಮ ಮನೆಯಲ್ಲಿ ಯಾವ ದೇವರನ್ನು ಆರಾಧಿಸ್ತಿದ್ರು ಹಿಂದೆ ಎಲ್ಲ ಅಂತ. ಆವಾಗ ನಿಮಗೆ ತಿಳಿದು ಬರುತ್ತೆ. ನಾವು ನಮ್ಮ ಮನೆ ದೇವರು ಅಥವಾ ಕುಲದೇವರಿಗೆ ವರ್ಷಕ್ಕೆ ಒಂದು ಬಾರಿ ಆದರೂ ಹೋಗಿ ನಾವು ಪ್ರಾರ್ಥನೆಯನ್ನು ಮಾಡಿಕೊಂಡು ನಮ್ಮ ಸೇವೆಯನ್ನು ಸಲ್ಲಿಸಬೇಕಾಗುತ್ತೆ. ನಾವು ಹೋಗೋದೇ ಇಲ್ಲ, ಹೋಗೇ ಇಲ್ಲ ನಮ್ಮ ಮನೆಯಲ್ಲಿ ಅಂತ ಅಂದರೆ ಅದೇ ಪರಿಣಾಮವಾಗೇ ಮನೆಯಲ್ಲಿ ಯಾವುದೇ ಒಂದು ರೀತಿ ಕಷ್ಟಗಳಾಗಲಿ, ನೆಮ್ಮದಿ ಇಲ್ಲದೆ ಇರೋ ಥರ ಆಗಲಿ, ಆಮೇಲೆ ಮನೆಯಲ್ಲಿ ಮದುವೆಗಳಾಗ್ತಾ ಇರೋದಿಲ್ಲ, ಸಂತಾನ ಭಾಗ್ಯ ಇರೋದಿಲ್ಲ, ಉದ್ಯೋಗದಲ್ಲಿ ಏಳಿಗೆ ಇರೋದಿಲ್ಲ. ಹಾಗಾಗಿ ಒಂದು ವರ್ಷಕ್ಕೆ ಒಮ್ಮೆಯಾದರೂ ಕುಲದೇವರ ಪ್ರಾರ್ಥನೆ, ಮನೆ ದೇವರ ಪ್ರಾರ್ಥನೆ, ದೇವರ ದರ್ಶನ ಇದೆಲ್ಲ ಮಾಡೋದು ಮನೆಯ ಉದ್ಧಾರ, ಮನೆಯ ಏಳಿಗೆಗೆ ಅಂತ ಹೇಳ್ತೀನಿ ಸ್ನೇಹಿತರೆ. ಇನ್ನೂ ಮುಖ್ಯವಾಗಿ ಮಂಗಳವಾರದ ದಿವಸ ಸುಬ್ರಹ್ಮಣ್ಯನ ಆರಾಧನೆ ಅಥವಾ ಎಲ್ಲಮ್ಮ ದೇವಿಯ ಆರಾಧನೆಯನ್ನು ಹೇಗೆ ಮಾಡ್ಕೋಬೇಕು ಅಂತ ಒಬ್ಬರು ಪ್ರಶ್ನೆಯನ್ನು ಕೇಳಿದ್ರಿ. ಮಂಗಳವಾರದ ದಿವಸ ಎಲ್ಲಮ್ಮನ ಆರಾಧನೆಯನ್ನು ಹೇಗೆ ಮಾಡೋದು ಅನ್ನೋದನ್ನು ಫಸ್ಟು ತಿಳ್ಕೊಳ್ಳೋಣಂತೆ. ಎಲ್ಲಮ್ಮನ ಆರಾಧನೆ ಅಂದರೆ ಕೆಲವೊಬ್ಬರು ಮನೆ ದೇವರು ಇರ್ತಾರೆ ಅಥವಾ ಕುಲದೇವಿ ಇರ್ತಾಳೆ. ಹೇಗೆ ಮಾಡ್ಕೋಬೇಕು ಅಂದರೆ ಶುಕ್ರವಾರ ಮಂಗಳವಾರದ ದಿವಸ ತಪ್ಪದೆ ತಲೆಗೆ ಎಣ್ಣೆ ಹಚ್ಕೊಂಡು ಸ್ನಾನವನ್ನು ಮಾಡ್ಕೋಬೇಕು. ಶುಭ್ರವಾದ ಒಗೆದ ಬಟ್ಟೆಯನ್ನು ಉಟ್ಕೊಂಡು ಪೂಜೆಯನ್ನು ಮಾಡ್ಕೋಬೇಕು. ನಿಮ್ಮ ಮನೆಯಲ್ಲಿ ಎಲ್ಲಮ್ಮ ದೇವಿಯ ಫೋಟೋ ಇದ್ದರೆ ಫೋಟೋ ಪೂಜೆ ಮಾಡಿರಿ, ಅಥವಾ ಇಲ್ಲ ನಮ್ಮ ಮನೆಯಲ್ಲಿ ಫೋಟೋ ಇಡುವ ಪದ್ಧತಿ ಇಲ್ಲ ಅಂತಂದರೆ ಒಂದು ತುಪ್ಪದ ದೀಪವನ್ನು ಹಚ್ಚಿಟ್ಟು ನಿಮ್ಮ ದೇವಿಯ ಎಲ್ಲಮ್ಮ ದೇವಿಯ ಹೆಸರು ಹೇಳಿ ಪ್ರತಿ ಮಂಗಳವಾರ ಶುಕ್ರವಾರ ತುಪ್ಪದ ದೀಪವನ್ನು ಹಚ್ಚಿಟ್ಟು ಆ ದೀಪಕ್ಕೇ ಪೂಜೆ ಮಾಡಿಕೊಂಡು ಭಕ್ತಿಯಿಂದ ನಿಮ್ಮ ಎಲ್ಲಮ್ಮ ದೇವಿಗೆ ಬೇಡ್ಕೊಳ್ರಿ. ಮನೆ ಉದ್ಧಾರವಾಗಲಿ, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಸದಾಕಾಲ ಇರಲಿ ಅಂತ ಬೇಡ್ಕೊಳ್ರಿ. ಆಮೇಲೆ ಶುಕ್ರವಾರ ಮಂಗಳವಾರ ನಿಮ್ಮ ಮನೆ ಹತ್ತಿರ ದೇವಿ ದೇವಸ್ಥಾನ ಇದ್ದರೆ ಹೋಗಿ ಬನ್ನಿರಿ, ಅಥವಾ ಎಲ್ಲಮ್ಮನ ದೇವಸ್ಥಾನ ಇದ್ದರೆ ಆವಾಗವಾಗ ಅಥವಾ ವರ್ಷಕ್ಕೆ ಒಮ್ಮೆ ಆದರೂ ಹೋಗಿ ಉಡಿ ತುಂಬೋದು, ನೈವೇದ್ಯಕ್ಕೆ ಕೊಡೋದು ಅಥವಾ ಆರತಿಯನ್ನು ಮಾಡ್ಕೊಂಡು ಬರೋದು, ಈ ಥರ ನೀವು ಆಚರಣೆಯನ್ನು ಮಾಡ್ಬೋದು. ಇನ್ನು ಅವತ್ತಿನ ದಿವಸ ಆದಷ್ಟು ಈರುಳ್ಳಿ ಬೆಳ್ಳುಳ್ಳಿ ಈ ಥರ ಪದಾರ್ಥಗಳನ್ನು ತಿನ್ನಬೇಡ್ರಿ. ಆಮೇಲೆ ಮಾಂಸಾಹಾರವನ್ನು ತಿನ್ನಬಾರ್ದು. ಆಮೇಲೆ ಅವತ್ತಿನ ದಿವಸ ಯಾರಾದರೂ ನಿಮಗೆ ಮುತ್ತೈದೆಯರು ಸಿಕ್ಕರೆ ಅವರಿಗೆ ನೀವು ಉಡಿ ತುಂಬೋದು ಅಥವಾ ತಾಂಬೂಲವನ್ನು ಕೊಡೋದು ಶುಕ್ರವಾರ ಮಂಗಳವಾರ, ಹೀಗೆ ನೀವು ಮನೆ ದೇವರ ಎಲ್ಲಮ್ಮನ ಆಚರಣೆಯನ್ನು ಮಾಡ್ಬೋದು. ಇನ್ನು ನಿಮ್ಮ ಮನೆಯಲ್ಲಿ ಏನಾದರೂ ಶುಭ ಕಾರ್ಯಗಳು ಆದಾಗ ಮೊದಲು ಹೋಗಿ ದೇವಿಗೆ ಉಡಿ ತುಂಬೋದು, ನಿಮ್ಗೇನು ಸಾಧ್ಯವಾಗುತ್ತೋ ಆ ಸೇವೆಯನ್ನು ಮಾಡಿಸ್ರಿ.
ಇನ್ನು ಮಂಗಳವಾರದ ದಿವಸ ಸುಬ್ರಹ್ಮಣ್ಯನ ಆರಾಧನೆ ಹೇಗೆ ಮಾಡಬೇಕು ಅಂತಂದರೆ ಸೇಮ್ ಇದೇ ಥರನೇ ಬೆಳಗ್ಗೆ ತಲೆಗೆ ಎಣ್ಣೆ ಹಚ್ಕೊಂಡು ತಲೆ ಸ್ನಾನವನ್ನು ಮಾಡಬೇಕು. ಶುಭ್ರವಾದ ಬಟ್ಟೆಯನ್ನು ಧರಿಸ್ರಿ. ಆದಷ್ಟು ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಮಾಡೋರು ಮೊದಲು ಶುಭ್ರವಾಗಿರಬೇಕು, ಆಯಿತಾ? ಯಾವುದೇ ಒಂದು ಮೈಲಿಗೆ ಈ ಥರ ಆಗಿರಬಾರ್ದು. ಶುಭ್ರವಾಗಿ ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡಬೇಕು. ತುಂಬ ಒಂದು ಮಡಿಯಿಂದ ಮಾಡೋದು ವಿಶೇಷತೆ ಅಂತ ಹೇಳ್ತೀನಿ. ನಿಮ್ಮ ಮನೆಯಲ್ಲಿ ನಾಗರ ಪ್ರತಿಮೆ ಇದ್ದರೆ ಅದಕ್ಕೆ ಒಂದು ಲೋಟ ಹಸಿ ಹಾಲನ್ನು ಹಾಕಿ ಪೂಜೆಯನ್ನು ಮಾಡಿಕೊಳ್ಳ್ರಿ. ಇಲ್ಲ ನಮ್ಮ ಮನೆಯಲ್ಲಿ ಆ ಥರ ಯಾವುದೇ ಒಂದು ಪ್ರತಿಮೆ ಇಲ್ಲ ಅಂತಂದರೆ ನೀವು ನಾಗರ ಕಟ್ಟೆಗೆ ಹೋಗಾದರೂ ಪೂಜೆಯನ್ನು ಮಾಡ್ಕೊಂಡು ಬರ್ಬೋದು ಮಂಗಳವಾರ ಮಂಗಳವಾರ. ಆದಷ್ಟು ಅವತ್ತಿನ ದಿವಸ ನೀವು ಒಂದು ಹೊತ್ತು ಊಟವನ್ನು ಮಾಡಿರಿ ಅಂತ ಹೇಳ್ತೀನಿ ಮಂಗಳವಾರದ ದಿವಸ. ಯಾಕಂದರೆ ಸುಬ್ರಹ್ಮಣ್ಯನ ಆರಾಧನೆ ಮಾಡ್ತಿರಲ್ಲ, ಅದಕ್ಕೋಸ್ಕರ. ಮತ್ತು ಅವತ್ತು ಹೇಳಿದ್ನಲ್ಲ, ಈರುಳ್ಳಿ ಬೆಳ್ಳುಳ್ಳಿ ಈ ಥರದ್ದು ಯಾವುದನ್ನು ತಿನ್ನಬಾರ್ದು. ಇದಿಷ್ಟು ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡ್ಕೊಳ್ಳೋದು. ಹೀಗೆ ನೀವು ಮಂಗಳವಾರದ ದಿನಗಳಲ್ಲಿ ಸುಬ್ರಹ್ಮಣ್ಯನ ಆರಾಧನೆ ಮತ್ತು ಮಂಗಳವಾರ ಶುಕ್ರವಾರ ಎಲ್ಲಮ್ಮ ದೇವಿಯ ಆರಾಧನೆಯನ್ನು ಮಾಡ್ಕೋಬೋದು. ಇನ್ನು ಯಾರು ಕಳಸವನ್ನು ಕೂಡಿಸ್ತಾರೋ ಮಂಗಳವಾರ ಶುಕ್ರವಾರ ದಿನಗಳಲ್ಲಿ ಕಳಸವನ್ನು ಕೂಡಿಸೋ ಪದ್ಧತಿ ಇರುತ್ತೆ ಮನೆಗಳಲ್ಲಿ. ಅಂಥವರು ಕಳಸವನ್ನು ಯಾವತ್ತು ನಾವು ತೆಗಿಬೇಕು ಅಂತ ಕೇಳಿದ್ರೆ ಬುಧವಾರದ ದಿವಸ ನೀವು ಕಳಸವನ್ನು ತೆಗೆದು ಕ್ಲೀನ್ ಮಾಡ್ಕೋಬೋದು. ಮತ್ತು ಶುಕ್ರವಾರ ಕಳಸವನ್ನು ಕೂಡಿಸಿದ್ರೆ ಶನಿವಾರ ಅಥವಾ ಭಾನುವಾರ ನೀವು ಕಳಸವನ್ನು ತೆಗಿಬೋದು. ಆದರೆ ಹುಣ್ಣಿಮೆ ಅಮಾವಾಸ್ಯೆ ದಿನಗಳನ್ನು ನೋಡಿಕೊಂಡು ನೀವು ಕಳಸವನ್ನು ತೆಗಿಬೇಕು. ಹುಣ್ಣಿಮೆ ಅಮಾವಾಸ್ಯೆ ಕಳಸವನ್ನು ತೆಗಿಬಾರ್ದು, ಇಟ್ಟು ಪೂಜೆಯನ್ನು ಮಾಡ್ಬೋದು. ಇನ್ನು ಕಳಸಕ್ಕೆ ಇಟ್ಟಂತಹ ಕಾಯಿ ಮಾತ್ರ ಅದನ್ನು ಒಡ್ಕೊಂಡು ನೀವು ಮನೆಯಲ್ಲಿ ಏನಾದರೂ ಸಿಹಿ ಮಾಡಿಕೊಂಡು ತಿನ್ಬೋದು. ಇದಿಷ್ಟು ಕಳಸ ಕೂಡಿಸುವ ಪದ್ಧತಿ. ಕೆಲವ್ರ ಮನೆಯಲ್ಲಿ ಇರುತ್ತೆ, ಕೆಲವ್ರ ಮನೆಯಲ್ಲಿ ಕಳಸ ಕೂಡಿಸುವ ಪದ್ಧತಿ ಇರೋದಿಲ್ಲ. ನಿಮ್ಮ ಮನೆಗಳಲ್ಲಿ ಇದ್ದರೆ ಮಾಡಿರಿ, ಇಲ್ಲ ಅಂದರೆ ಮಾಡೋದಕ್ಕೆ ಹೋಗಬೇಡ್ರಿ. ದೇವರ ಮನೆಯನ್ನು ಫಸ್ಟು ಶುಭ್ರವಾಗಿ ಇಡ್ರಿ. ಯಾವುದೇ ಹಲ್ಲಿಗಳು, ಜಿರಳೆಗಳು, ಕ್ರಿಮಿಕೀಟಗಳು ಇನ್ನೇನೋ ಬಂದು ಬಂದು ಹೋಗೋದು, ಅಲ್ಲಿ ಗಲೀಜು ಮಾಡೋದು, ಈ ಥರ ಯಾರೂ ಮಾಡಬೇಡ್ರಿ ಅಂತ ಹೇಳ್ತೀನಿ. ದೇವರ ಮನೆ ಅಂತಂದರೆ ದೇವಸ್ಥಾನ ಇದ್ದ ಹಾಗೆ. ದೇವಸ್ಥಾನಕ್ಕೆ ನಾವು ಎಷ್ಟು ಪ್ರಾಮುಖ್ಯತೆ ಕೊಡ್ತೀವಿ ಅಷ್ಟೇ ಪ್ರಾಮುಖ್ಯತೆ ನಮ್ಮ ಮನೆಯಲ್ಲಿರ್ತಕ್ಕಂತಹ ದೇವರ ಮನೆಗೆ ಕೊಡಬೇಕು ಸ್ನೇಹಿತರೆ. ಎಷ್ಟು ಶುಭ್ರವಾಗಿ, ಎಷ್ಟು ಕಳೆಕಳೆಯಾಗಿ, ಎಷ್ಟು ಒಂದು ಚೆನ್ನಾಗಿ ನಾವು ದೇವರ ಮನೆಯನ್ನು ನೋಡ್ಕೊತೀವೋ ನಮ್ಮ ಮನೆ ಸಹ ಅಷ್ಟೇ ಚೆನ್ನಾಗಿರುತ್ತೆ. ನಾವು ಮುಖ್ಯವಾಗಿ ನಾವು ಮಾಡೋದೇ ಇದೇ ತಪ್ಪನ್ನು. ದೇವ್ರ ಮನೆ ಹೇಗೆ ಬೇಕೋ ಹಾಗೆ ಇಟ್ಕೊಳ್ಳೋದು, ಗಲೀಜಾಗಿ ಇಡೋದು. ಪ್ರತಿನಿತ್ಯ ಶುಭ್ರವಾಗಿ ಬೆಳಗ್ಗೆ ಎದ್ದ ತಕ್ಷಣ ದೇವ್ರ ಮನೆಯಿಂದ ಕ್ಲೀನ್ ಮಾಡ್ಕೊಂಡು ಬರಬೇಕು. ದೇವ್ರ ಮನೆ ಕಸ ತೆಗಿಬೇಕು, ಒಂದು ಬಟ್ಟೆಯಿಂದ ಒರೆಸ್ಕೊಂಬರ್ಬೇಕು ಒದ್ದೆ ಮಾಡಿಕೊಂಡು.
ಎಲ್ಲಂದರಲ್ಲೇ ಜೇಡಗಳು ಕಟ್ಕೊಂಡಿರುತ್ತೆ, ಅದನ್ನು ಆವಾಗವಾಗ ನಾವು ತೆಗೆದು ಕ್ಲೀನ್ ಮಾಡಬೇಕು. ಒಂದು ಒದ್ದೆ ಬಟ್ಟೆಯಿಂದ ನೀಟಾಗಿ ಒರೆಸ್ಕೊಂಬರ್ಬೇಕು. ಈ ಥರ ನಾವು ಸ್ವಚ್ಛವಾಗಿ ದೇವ್ರ ಮನೆಯನ್ನು ಇಟ್ಕೋಬೇಕು. ಆಗಾಗ ನಾವು ಕ್ಲೀನ್ ಮಾಡ್ತಾಯಿದ್ರೆ ಯಾವುದೇ ಜಿರಳೆ, ಹಲ್ಲಿಗಳು ಯಾವ ಕಾಟನೂ ಇರೋದಿಲ್ಲ ಸ್ನೇಹಿತರೆ. ಯಾವ ಒಂದು ಕ್ರಿಮಿಕೀಟಗಳೂ ಸಹ ಒಳಗಡೆ ಬರೋದಿಲ್ಲ. ಹೀಗೆ ನಾವು ದೇವ್ರ ಮನೆಯನ್ನು ಸ್ವಚ್ಛವಾಗಿ ಇಟ್ಕೊಂಡು ಪೂಜೆ ಪುನಸ್ಕಾರಗಳನ್ನು ಮಾಡ್ತಾಯಿದ್ರೆ ನಿಮ್ಮ ಮನೆ ಏಳಿಗೆ ಅಲ್ಲೇ ಇರುತ್ತೆ. ಅಷ್ಟು ಚೆನ್ನಾಗಿ ನಿಮ್ಮ ಮನೆ ಏಳಿಗೆ ಆಗ್ತಾ ಅಭಿವೃದ್ಧಿ ಆಗ್ತಾ ಬರುತ್ತೆ. ಮುಖ್ಯವಾಗಿ ದೇವರ ಮನೆ ಸ್ವಚ್ಛವಾಗಿರಬೇಕು, ದೇವರ ಸ್ಥಾನ ಸ್ವಚ್ಛವಾಗಿರಬೇಕು, ಯಾವುದೇ ರೀತಿಯ ಗಲೀಜನ್ನು ಇಡಬಾರ್ದು. ಒಣಗಿರೋ ಹೂವು ಅದನ್ನೆಲ್ಲ ನೀಟಾಗಿ ದಿನನಿತ್ಯ ತೆಗಿತಾ ಇರಬೇಕು. ತೆಗೆದು ಸ್ವಚ್ಛ ಮಾಡಿ ಮತ್ತು ಫೋಟೋಗಳು ಅದನ್ನೆಲ್ಲ ಒರೆಸ್ಕೊಂಡು ನೀಟಾಗಿ ಇಟ್ಕೊಂಡು ಹೂವು ಗೆಜ್ಜೆ ವಸ್ತ್ರ ಏರಿಸಿ ಮುಖ್ಯವಾಗಿ ದೀಪವನ್ನು ಮಾತ್ರ ಸ್ವಚ್ಛವಾಗಿ ಇಟ್ಕೊಳ್ರಿ. ನಾನು ಪ್ರತಿ ಬಾರಿ ಹೇಳ್ತೀನಿ, ದಿನನಿತ್ಯ ದೀಪವನ್ನು ತೊಳಿಬೇಕು. ತುಂಬ ಜನ ಕೇಳ್ತೀರಾ, ಬೆಳಗ್ಗೆ ಹಚ್ಚಿದ್ದು ಸಂಜೆ ಹಚ್ಚಬಾರ್ದಾ, ಸಂಜೆ ಮತ್ತೆ ಬೇರೆ ಹಚ್ಚಬೇಕಾ, ಅದನ್ನು ತೊಳಿಬೇಕಾ ಅಂತ. ಹಾಗಲ್ಲ, ಒಂದು ದಿನಕ್ಕೆ ಒಮ್ಮೆ ಮಾತ್ರ. ಬೆಳಗ್ಗೆ ನೀವು ಸ್ನಾನ ಮಾಡಿ ಏನು ದೀಪ ಹಚ್ತೀರೋ ಸ್ವಚ್ಛವಾದ ದೀಪ, ತೊಳೆದಿರೋ ದೀಪ, ಮತ್ತೆ ಮಾರನೇ ದಿವಸ ಅದನ್ನು ತೆಗೆದು ಮತ್ತೆ ಸ್ವಚ್ಛವಾಗಿ ತೊಳೆದು ಹಚ್ಚಬೇಕು. ನಿಮ್ಮ ಮನೆಯಲ್ಲಿ ಎರಡು ಜೊತೆ ಇದ್ದರೆ ಒಂದು ಹಿಂದಿನ ದಿವಸ ತೊಳೆದು ಇಟ್ಕೊಂಡಿರಿ, ಅದನ್ನು ಹಚ್ಚಿರಿ, ಇದನ್ನು ಸಂಜೆ ತೊಳ್ಕೊಳ್ರಿ. ಹಾಗೆ ನೀವು ಬದಲಾಯಿಸ್ಕೊಂಡು ಮಾಡ್ಕೋಬೋದು. ಇಲ್ಲ ನಮ್ಮ ಮನೇಲಿ ಒಂದೇ ದೀಪದ ಕಂಬ ಇರೋದು ಒಂದು ಜೊತೆನೇ ಅಂತಂದರೆ ಆವಾಗ ನೀವು ಅದನ್ನು ತೆಗೆದು ತೊಳೆದು ಅವಾಗಿಂದ ಅವಾಗಲೇ ಒರೆಸಿ ನೀಟಾಗಿ ಸ್ವಚ್ಛವಾಗಿ ಇಟ್ಕೊಂಡು ಹಚ್ಚಬೇಕಾಗುತ್ತೆ. ದೀಪದಲ್ಲಿ ಯಾವುದೇ ರೀತಿಯ ಕಲೆ, ಜಿಗಿ ಮತ್ತು ಅಂಟು, ಈ ಥರ ಕಪ್ಪು ಕಲೆ, ಈ ಥರ ದೀಪ ಇದ್ದರೆ ಮಾತ್ರ ಆ ದೀಪವನ್ನು ಬೆಳಗಿಸ್ಬೇಡ್ರಿ. ಅದರಲ್ಲಿ ಎಷ್ಟು ಜಿಗಿ ಇರುತ್ತೋ, ಎಷ್ಟು ಕೊಳೆ ಇರುತ್ತೋ ಅಷ್ಟು ಸಂಕಟ ಪಡ್ತೀರಾ ನೀವು, ನಿಮ್ಮ ಮನೆಯಲ್ಲಿ ಅಷ್ಟು ದುಃಖ ಇರುತ್ತೆ. ಹಾಗಾಗಿ ದೀಪವನ್ನು ಮಾತ್ರ ಜಾಗ್ರತೆಯಿಂದ ದಿನನಿತ್ಯ ಒಳ್ಳೆಯ ಎಣ್ಣೆ, ಒಳ್ಳೆಯ ಬತ್ತಿ ಹಾಕಿ ದೀಪವನ್ನು ಹಚ್ಚಿರಿ. ಆದಷ್ಟು ಎಳ್ಳೆಣ್ಣೆ ಬಳಸೋದು ತುಂಬ ಒಳ್ಳೆಯದು ಮನೆಗೆ. ಈ ಥರ ನೀವು ದೇವರ ಮನೆಯನ್ನು ಶುಭ್ರವಾಗಿ ಇಟ್ಕೋಬೇಕು ಸ್ನೇಹಿತರೆ. ಆಮೇಲೆ ಕೆಲವರು ಕೇಳ್ತಾ ಇರ್ತೀರ, ಸಂಜೆ ಪೂಜೆ ಮಾಡ್ಬೋದಾ, ಮಧ್ಯಾಹ್ನ ಪೂಜೆ ಮಾಡ್ಬೋದಾ ಅಂತ. ಮುಖ್ಯವಾಗಿ ದೇವರ ಪೂಜೆ ನಾವು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕು. ಈಗ ನಾವು ಮಾಘ ಸ್ನಾನ, ಕೆಲವೊಂದು ಸ್ನಾನಗಳನ್ನು ನೋಡ್ತಾ ಇರ್ತೀವಲ್ವ, ಅವಾಗ ಹೇಳ್ತಾ ಇರ್ತೀವಿ ಧನುರ್ಮಾಸದಲ್ಲಿ ಯಾಕೆ ಬೆಳಗ್ಗಿನ ಪೂಜೆಗೆ ಅಷ್ಟು ಪ್ರಾಮುಖ್ಯತೆ ಇದೆ ಹೇಳ್ರಿ. ಸೂರ್ಯೋದಯ ಆದಮೇಲೆ ಮಾಡುವಂಥ ಪೂಜೆ ಅಧಮ ಅಂತ ಹೇಳ್ತೀವಿ. ಹಾಗಾಗಿ ಸೂರ್ಯೋದಯ ಆದಮೇಲೆ ನಾವು ಮಾಡುವಂಥ ಪೂಜೆ ಅದು ನಮಗೆ ಉತ್ತಮ ಫಲವನ್ನು ಕೊಡೋದಿಲ್ಲ ಅಂತ. ಆದಷ್ಟು ನಮಗೆ ಆಗೋದೇ ಇಲ್ಲ ಇನ್ನು ಅನ್ನೋರು ಮಾತ್ರ ಆದಷ್ಟು ಬೇಗನೆ ಏಳು ಗಂಟೆ ಏಳು ಗಂಟೆ ಒಳಗಡೆನೆ ಪೂಜೆ ಮುಗಿಸೋದು ತುಂಬ ಉತ್ತಮ ಸ್ನೇಹಿತರೆ. ಪೂಜೆ ಯಾವಾಗಲೂ ಸೂರ್ಯೋದಯಕ್ಕಿಂತ ಮುಂಚಿತವಾಗಿಯೇ ಮಾಡಬೇಕು ಅಂತ ಶಾಸ್ತ್ರಗಳಲ್ಲಿ ಹೇಳ್ತಾರೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವಂತಹ ಪೂಜೆಗೆ ತುಂಬ ಒಂದು ಫಲವನ್ನು ಹೇಳಿದ್ದಾರೆ.
ಹೀಗೆ ನಾವು ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಶಾಂತಿ, ನೆಮ್ಮದಿ, ಸುಖ ಎಲ್ಲವೂ ಸಿಗುತ್ತೆ. ನೀವು ಒಂದು ಬಾರಿ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನವನ್ನು ಮಾಡಿ, ಶುಭ್ರವಾದ ಬಟ್ಟೆ ಧರಿಸಿ, ದೇವರ ಮನೆಯಲ್ಲಿ ಹೋಗಿ ದೇವರಿಗೆ ನಮಸ್ಕಾರವನ್ನು ಮಾಡಿ ಕೂತ್ಕೊಂಡು ನಿಧಾನಕ್ಕೆ, ಒಳ್ಳೆ ವಾತಾವರಣನೂ ತುಂಬ ಚೆನ್ನಾಗಿರುತ್ತೆ. ಅಂಥ ವಾತಾವರಣದಲ್ಲಿ ಪೂಜೆ ಮಾಡ್ತಾ ಒಳ್ಳೊಳ್ಳೆ ಮಂತ್ರಗಳನ್ನು ಹೇಳ್ತಾ ಹಾಗೆ ಒಮ್ಮೆ ಪೂಜೆ ಮಾಡಿ ನೋಡ್ರಿ ಸ್ನೇಹಿತರೆ, ಎಷ್ಟೇ ಮನೆಯಲ್ಲಿ ಎಷ್ಟು ಕಳೆ ಇರುತ್ತೆ, ನಿಮ್ಮ ಮನಸ್ಸಿಗೂ ಅಷ್ಟೇ ಎಷ್ಟು ನೆಮ್ಮದಿ ಇರುತ್ತೆ. ಅದೇ ನೀವು ಎಂಟು ಗಂಟೆ ಮೇಲೆ ಪೂಜೆ ಮಾಡೋದಕ್ಕೆ ಕೂತ್ಕೊಂಡ್ರಿ ಅಂದರೆ ಅಷ್ಟು ಮನಸ್ಸು ನಮಗೆ ಸ್ಥಿರವಾಗಿ ಇರೋದಿಲ್ಲ, ಏನೋ ಯೋಚನೆ ಮಾಡ್ತಾ ಇರ್ತೀವಿ, ಪೂಜೆ ಮಾಡೋದಕ್ಕೂ ಮನಸ್ಸು ಬರೋದಿಲ್ಲ ಅಂಥ ಸಮಯದಲ್ಲಿ. ಹಾಗಾಗಿ ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವಂತಹ ಪೂಜೆ ತುಂಬ ಉತ್ತಮ ಅಂತ ಹೇಳ್ತೀನಿ. ನಾಲ್ಕು ಗಂಟೆಯಿಂದ ಐದೂವರೆ, ಆರು ಗಂಟೆ ಅಥವಾ ಆರೂವರೆ ತನಕನೂ ನೀವು ಪೂಜೆಯನ್ನು ಮಾಡ್ಕೋಬೋದು, ಉತ್ತಮವಾದ ಸಮಯ ಅಂತ ಹೇಳ್ತೀನಿ. ಇನ್ನು ಮಧ್ಯಾಹ್ನ ಕೆಲವೊಬ್ಬರು ಪೂಜೆಗಳನ್ನು ಮಾಡ್ತಾ ಇರ್ತಾರೆ. ಬೆಳಗ್ಗೆ ಎಲ್ಲ ತಿಂಡಿ ಮಾಡಿಬಿಟ್ಟು, ತಿಂಡಿ ತಿಂದುಬಿಟ್ಟು, ಆಮೇಲೆ ಅಡುಗೆ ಎಲ್ಲ ಮಾಡಿಟ್ಟು ಸ್ನಾನ ಮಾಡಿ ಹನ್ನೆರಡು ಗಂಟೆ ಮೇಲೆ ಪೂಜೆಯನ್ನು ಮಾಡ್ತಾ ಇರ್ತಾರೆ. ಅಂತಹ ಪೂಜೆ ಪಿಶಾಚಿಗಳು ತಗೊತವೆ ಅಂತ ಹೇಳ್ತಾರೆ. ಪಿಶಾಚಿಗೆ ಮಾಡಿದಂತಹ ಪೂಜೆ ಅನಿಸ್ಕೊಳ್ಳುತ್ತೆ. ಹಾಗಾಗಿ ಯಾವತ್ತು ಹನ್ನೆರಡು ಗಂಟೆ ಮೀರಿದ ಮೇಲೆ ಸ್ನಾನ ಮಾಡೋದೇ ಒಳ್ಳೆಯದಲ್ಲ, ಅದೇ ಅಶುಭ ಅಂತ ಹೇಳ್ತೀವಿ. ಇನ್ನು ಪೂಜೆ ಮಾಡೋದು ಅದು ಯಾವುದೇ ಒಂದು ಫಲನೂ ಸಿಗೋದಿಲ್ಲ. ಅದರಿಂದ ಸುಮ್ಮನೆ ನೀವು ಮಾಡಬೇಕು ಅಷ್ಟೇ ಮಾಡ್ತೀರಾ, ಅದರಿಂದ ಎಳ್ಳಷ್ಟು ಫಲ ಸಿಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ಯಾರು ಮಧ್ಯಾಹ್ನದ ಪೂಜೆಯನ್ನು ಮಾಡಬೇಡ್ರಿ, ಅದರಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಯಾವುದೂ ಸಿಗೋದಿಲ್ಲ ಸ್ನೇಹಿತರೆ. ಇನ್ನು ಸಂಜೆ ಮಾಡುವಂತಹ ಪೂಜೆ ಗೋಧೂಳಿ ಸಮಯದಲ್ಲಿ ಉತ್ತಮ. ಆದರೆ ಪೂಜೆ ಅಂತಂದರೆ ಅದಕ್ಕೆ ಒಂದು ಪ್ರಾಮುಖ್ಯತೆ ಇದೆ. ಹಾಗಾಗಿ ಊಟ ಎಲ್ಲ ಮಾಡಿಬಿಟ್ಟು ಎಲ್ಲೆಲ್ಲೋ ಹೋಗಿ ಬಂದು ಓಡಾಡಿ ಮಲ್ಕೊಂಡೆದ್ದು ಈ ಥರ ಎಲ್ಲ ಮಾಡಿ ಪೂಜೆಯನ್ನು ಮಾಡಬಾರ್ದು ಅಂತ ಹೇಳ್ತಾರೆ. ಆದರೆ ದೀಪವನ್ನು ಹಚ್ಚೋದ್ರಲ್ಲಿ ಯಾವುದೇ ದೋಷ ಇಲ್ಲ. ದೇವರ ಮುಂದೆ ಗೋಧೂಳಿ ಸಮಯದಲ್ಲಿ ದೀಪವನ್ನು ಹಚ್ಚೋದು, ಕೈಕಾಲು ಮುಖ ತೊಳ್ಕೊಂಡು ದೀಪವನ್ನು ಹಚ್ಚಬೇಕು. ಇನ್ನು ಕೆಲವೊಂದು ಪೂಜೆಗಳನ್ನು ಸಂಜೆ ಅಂದರೆ ಗೋಧೂಳಿ ಸಮಯದಲ್ಲಿ ಮಾಡಬೇಕು ಅಂತ ಹೇಳ್ತೀವಿ, ಲಕ್ಷ್ಮೀ ಪೂಜೆಗಳನ್ನು. ಆವಾಗ ಮಾಡೋವಾಗ ಮಾತ್ರ ಕೈಕಾಲು ಮುಖವನ್ನು ತೊಳೆದು ಬೇರೆ ಬಟ್ಟೆಯನ್ನು ಉಟ್ಕೊಂಡು ಬಟ್ಟೆ ಬದಲಾಯಿಸಬೇಕು. ಬಟ್ಟೆಯನ್ನು ಬದಲಾಯಿಸಿ ಒಗೆದಿರೋ ಬಟ್ಟೆಯನ್ನು ಉಟ್ಕೊಂಡು ಪೂಜೆಯನ್ನು ಮಾಡ್ಕೋಬೋದು. ಅದು ಕೆಲವೊಂದು ವಿಶೇಷ ದಿನಗಳಲ್ಲಿ ಪೂಜೆಗಳಿರುತ್ತೆ, ಆ ಥರ ಮಾಡ್ಕೋಬೋದು. ಪ್ರತಿನಿತ್ಯ ನಾವು ಈ ಥರ ಗೋಧೂಳಿ ಸಮಯದಲ್ಲಿ ಪೂಜೆಯನ್ನು ಅಂದರೆ ದೇವರ ದೀಪ ಹಚ್ಚಿ ಸ್ತೋತ್ರಗಳನ್ನು ಹೇಳ್ಕೊಬೋದೇ ವಿನಃ ಬೇರೆ ಕಳಸವನ್ನು ಕೂಡಿಸೋದು ಈ ಥರ ಪೂಜೆಗಳನ್ನು ಮಾಡ್ಕೋಬಾರ್ದು. ಹಾಗಾಗಿ ನಾವು ನಿತ್ಯವಾಗಿ ಹೇಗೆ ದೇವರ ದೀಪವನ್ನು ಹಚ್ತೀವಿ, ಸ್ತೋತ್ರವನ್ನು ಹೇಳ್ತೀವಿ, ತುಳಸಿ ಮುಂದೆ ದೀಪವನ್ನು ಹಚ್ಚೋದು, ಇದೆಲ್ಲನೂ ದಿನನಿತ್ಯವಾಗಿ ನಾವು ಸಂಜೆ ಹೊತ್ತಲ್ಲಿ ಮಾಡ್ಕೋಬೋದು. ಇದಿಷ್ಟು ದೇವರ ಮನೆ ವಿಷಯ ಮತ್ತು ಪೂಜೆಯ ವಿಷಯ ಹಾಗೆಯೇ ಕೆಲವೊಂದು ಪ್ರಶ್ನೆಗಳಿಗೂ ಸಹ ಇದರಲ್ಲಿ ಉತ್ತರ ಸಿಕ್ತು ಅಂತ ಅಂದ್ಕೊತೀನಿ. ಇದರಲ್ಲಿ ಏನಾದರೂ ನಿಮಗೆ ಡೌಟ್ಗಳು ಬಂದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಂತೆ. ಆದಷ್ಟು ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನು ಮಾಡಿಕೊಳ್ಳ್ರಿ. ಬೆಳಗ್ಗಿನ ಪೂಜೆಯನ್ನು ಮಾಡಿರಿ. ಮನೆ ದೇವರು ಕುಲದೇವರನ್ನು ದಯವಿಟ್ಟು ಯಾರೂ ಮರಿಬೇಡ್ರಿ. ನೀವು ಎಷ್ಟೇ ಜಾತಕವನ್ನು ಎಲ್ಲೇ ತೋರಿಸಿದ್ರೂ ಅವ್ರು ಹೇಳೋದು ನಿಮ್ಮ ಕುಲದೇವ್ರನ್ನ ಮರ್ತಿದ್ದೀರಾ, ನಿಮ್ಮ ಮನೆ ದೇವ್ರನ್ನ ಮರ್ತಿದ್ದೀರಾ ಅಂತ. ಹಾಗಾಗಿ ಏನೇ ತೊಂದರೆ ಇರಲಿ, ಮನೆಯಲ್ಲಿ ಶಾಂತಿ, ನೆಮ್ಮದಿ, ಸುಖ, ಏಳಿಗೆ ಎಲ್ಲದಕ್ಕೂ ನಮ್ಮ ಮನೆ ದೇವರು ಮತ್ತು ಕುಲದೇವರ ಆರಾಧನೆ. ನೀವು ಹೇಗೆ ಆರಾಧನೆ ಮಾಡ್ತಾ ಹೋಗ್ತೀರೋ ಅಷ್ಟಷ್ಟು ನಿಮ್ಮ ಮನೆಯಲ್ಲಿ ಏಳಿಗೆ, ಅಭಿವೃದ್ಧಿಯನ್ನು ನೀವು ಕಾಣ್ತಾ ಹೋಗ್ತೀರಾ. ಹಾಗಾಗಿ ಯಾರು ಮನೆ ದೇವರು ಕುಲದೇವರನ್ನ ಮರಿಬೇಡ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.